சகோதர சகோதரிகளை வேளாங்கண்ணி மாதா சிற்றாலயத்தில் பிறந்த நாளை முன்னிட்டு முப்பத்தி ஆறாம் வருடம் அன்னைக்கு அலங்கார கொடியேற்றம் நடைபெற இருக்கின்றது கொடியேற்றத்திற்கு வருகை தந்திருப்பவர் நமது மரியாதை மரியாதைக்குரிய மாண்புமிகு சாந்தி நகர் பிளாக்

ಇವತ್ತು ಸಿಮೆಂಟ್ ಲೈನ್ ವೇಣಾಂಗಣ್ಣಿ ದೇವಾಲಯದಲ್ಲಿ ಸಂತಾಮರಿಯ ಹುಟ್ಟಿದ ಹಬ್ಬವನ್ನು ಮೂವತ್ ವರ್ಷ ಮೂವತ್ತಾರನೇ ವರ್ಷ ಇವತ್ತು ಪವಿತ್ರವಾದ ಧ್ವಜಾರೋಹಣವನ್ನು ಆಡಿಸ ಬಂದಿರುವ ಮುಖ್ಯ ಗಣ್ಯ ವ್ಯಕ್ತಿಗಳಾದ ಶಾಂತಿನಗರ್ ಬ್ಲಾಕ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಸೌಮ್ಯಾ ಶಿವಕುಮಾರ್ ಅವರು ಬಂದು ಈ ಪವಿತ್ರವಾದ வருஷம் நம்ம சகோரிகளே நம்முடைய சௌமிய சிவகுமார் அவர்கள் வரலாம் வரலம் நம்முடைய ஆலயத்திற்கு வந்து நம்முடைய இந்த கொடியேற்றம் தின் அவர் கொடியேற்றத்திற்கு வந்து கலந்து கொண்டு நம்முடைய எம்மதமும் சம்மதம் என்ற சம you know ಕಳೆದ ಮೂವತ್ತಾರು ವರ್ಷಗಳ ಹಿಂದೆ ಪ್ರಾರಂಭವಾದಂಥ ಈ ಮಹೋತ್ಸವದ ಈ ಒಂದು ರಾಜಬೀದಿಯಲ್ಲಿ ಆದಂತ ಶುಭ ಸಂದರ್ಭವನ್ನು ನಾನು ನಿರೂಪಣ ಮಾಡಿಕೊಡ್ತ ಇವತ್ತಿನ ಈ ಕಾರ್ಯಕ್ರಮದ ರೂರಿಗಳಾದಂಥ ನಮ್ಮ ಈ ಭಾಗದ ಮುಖ್ಯಸ್ಥರಾದಂಥ ಮೊಬಲ ಕಲಿ ವೈರವರೇ ನಮ್ಮ ರಾಜಣ್ಣನವರೇ ಜಾಫರ್ ಅವರೇ ಮತ್ತು ಆಬಿ ದೈರವರೇ ರೋಬೆನ್ರವರೇ ಪೃಥ್ವಿರವರೇ ಬಾಬೂರವರೇ ಮತ್ತು ಇವರ ಒಂದು ಸಮೂಹ ಸೇರಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಆ ಮಾತೆಯ ಒಂದು ಜನ್ಮದಿನವನ್ನು ಕೊಂಡಾಡಲಿಕ್ಕೋಸ್ಕರ ಕಾರ್ಯಕ್ರಮಗಳನ್ನು ಭಾಳ ಅತ್ಯದ್ಭುತವಾಗಿ ಭಾಳ ಭಕ್ತಿಪೂರ್ವಕವಾಗಿ ಭಾಳ ಸಂಭ್ರಮ ಸಡಗರದಿಂದ ಆಚರಣೆಯನ್ನು ಮಾಡಿಕೊಂಡು ಬಂದಿರ್ತಕ್ಕಂಥ ಅವರಿಗೆ ನಾನು ಬರ್ತಕ್ಕಂಥ ಎಂಟನೇ ತಾರೀಕು ಆಗುವಂತ ಅವರ ಜನ್ಮದಿನೋತ್ಸವದ ಆರ್ಥಿಕ ಶುಭಾಶಯಗಳನ್ನು ಅವರಿಗೆ ಹೇಳ್ತಾ ಇಂಥ ಒಂದು ಶುಭ ಸಂದರ್ಭದಲ್ಲಿ ಆ ಮಾತೆಯ ಧ್ವಜ ಆರೋಹಣವಾದ ನೋಡಲಿಕ್ಕೆ ಮತ್ತು ಪ್ರಾರ್ಥನೆಯನ್ನು ಮಾಡಲಿಕ್ಕೆ ಬಂದಿರ್ತಕ್ಕಂಥ ಈ ಭಾಗದ ಸುತ್ತಮುತ್ತಲಿನ ಎಲ್ಲ ನನ್ನ ತಾಯಂದರೆ ತಂಗಿಯರೇ ಹಿರಿಯರೇ ಯುವಕ ಮಿತ್ರರೇ ಮತ್ತು ವಾದ್ಯಗೋಷ್ಠಿಯವರೇ ತಂಗೂ ಸಹ ನನ್ನ ವೈಯಕ್ತಿಕ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ ಆ ಮಾತೆಯನ್ನು ನಾವು ಏನು ಹತ್ತು ದಿನಗಳ ಕಾಲ ಪ್ರಾರ್ಥನೆಯನ್ನು ಮಾಡಿ ಈ ಭೂಮಿಯ ಮೇಲೆ ಬರ್ತಕ್ಕಂಥ ಪಾಪ ಕರ್ಮಗಳನ್ನೆಲ್ಲ ಹೋಗಲಾಡಿಸಿ ಶಾಂತಿ ಸಹಬಾಳ್ವೆ ನೆಮ್ಮದಿಯನ್ನು ಕರುಣಿಸು ಈ ಭೂಮಂಡಲದಲ್ಲಿ ವಾಸ ಮಾಡ್ತಕ್ಕಂಥ ಪ್ರತಿಯೊಂದು ಕುಟುಂಬಗಳಲ್ಲಿ ಸಡಗರ ಸಂಭ್ರಮ ಸಂತೋಷವನ್ನು ಕ್ರೋಢೀಕರಿಸಿ ನಮಗೆ ಒದಗಿಸುವಂತಕ್ಕಂಥ ಪ್ರಾರ್ಥನೆಯನ್ನು ನಾವು ಏನು ಮಾಡ್ತೇವೆ ನಾನು ಕೂಡ ಇವತ್ತು ನಿಮ್ಮ ಜೊತೆಯಲ್ಲಿ ಬಂದು ಆ ಪ್ರಾರ್ಥನೆಯನ್ನು ಮಾಡಲಿಕ್ಕೆ ಬಾಚಿನನಾಗಿದ್ದೇನೆ ಅದೇ ಹಾದಿಯಾಗಿ ಏನು ಕಳೆದ ಮೂವತ್ತಾರು ವರ್ಷಗಳ ಹಿಂದೆ ಇವತ್ತು ನಮ್ಮನ್ನು ಅಗಲಿ ಹೋಗಿರ್ತಕ್ಕಂಥ ನಮ್ಮ ಸಹೋದರರಾದಂಥ ರಹೀಮ್ ಅಲಿ ಅವರು ಈ ಒಂದು ಮೇಲಿನ ಕಣ್ಣಿ ಚಾಪನ್ನ ನಿರ್ಮಾಣವನ್ನು ಮಾಡಿ ಆ ತಾಯಿಯ ಆಶೀರ್ವಾದವನ್ನು ಪಡೆದು ನಾವೆಲ್ಲರೂ ಕೂಡ ಇವತ್ತು ನಾವೆಲ್ಲ ಆ ತಾಯಿಯನ್ನ ಪ್ರಾರ್ಥನೆಯನ್ನು ಮಾಡಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟು ಹೋಗಿದ್ದಾರೆ ಅವ್ರಿಗೂ ಕೂಡ ನಾವೆಲ್ಲರೂ ಕೂಡ ನೆನಪನ್ನು ಮಾಡಿಕೊಳ್ತಾ ಆ ಭಗವಂತನಾದ ಯೇಸುವಿಗೆ ಮತ್ತೊಮ್ಮೆ ಜನ್ಮವನ್ನು ಕೊಡಲಿಕ್ಕೋಸ್ಕರ ಇವತ್ತು ಏನು ಈ ಭೂಮಂಡಲದಲ್ಲಿ ನಡೀತಾ ಇರ್ತಕ್ಕಂಥ ಅನೈತಿಕ ಅತ್ಯಾಚಾರ ಅನಾಚಾರ ಬಾಹ್ಯ ಚಟುವಟಿಕೆಗಳಿಂದ ನಿಂತಾಗ್ತಕ್ಕಂಥ ಎಲ್ಲ ಕ್ರೋರ ಕೃತ್ಯಗಳು ನಿಲ್ಲಲಿ ಅಂತಕ್ಕಂಥ ಪ್ರಾರ್ಥನೆಯನ್ನು ಮಾಡ್ತಾ ಆ ತಾಯಿ ಮತ್ತೆ ಆ ಪರಮಾತ್ಮನಿಗೆ ಜನ್ಮವನ್ನು ಕೊಡ್ಲಿಕ್ಕೋಸ್ಕರ ಮತ್ತೆ ಈ ಭೂಮಂಡ ಹುಟ್ಟು ಬರಲಿ ಯಾಕೆಂದರೆ ನಾವೆಲ್ಲರೂ ಕೂಡ ಇಲ್ಲಿ ಸತ್ಯ ಅಹಿಂಸಾ ಮಾರ್ಗದಲ್ಲಿ ಬದುಕನ್ನು ಕಾಣೋಣ ಆ ಒಂದು ವ್ಯವಸ್ಥೆ ನಿರ್ಮಾಣ ಹಾಕಬೇಕು ಅಂದರೆ ಅಂತ ಮಾತೆ ಕೂಡ ಈ ಭೂಮಂಡಲದಲ್ಲಿ ಮತ್ತೆ ಜನ್ಮವನ್ನು ತಾಳಿ ಭಗವಂತನಿಗೆ ಜನ್ಮವನ್ನು ನೀಡುವಂತಹ ಒಂದು ವ್ಯವಸ್ಥೆ ರೂಪುಗಳಲ್ಲಿ ಎಲ್ಲ ಪಾಪ ಕರ್ಮಗಳನ್ನು ಹೋಗಲಾಡಿಸ್ಲಿ ಅಂತಕ್ಕಂಥದ್ದು ನಮ್ಮ ಪ್ರಾರ್ಥನೆ ಮತ್ತೆ ನಾವೆಲ್ಲ ಏನು ಆ ತಾಯಿಯ ಇವತ್ತು ಪ್ರಾರ್ಥನೆಯನ್ನು ನಾವು ಮಾಡ್ತಾ ಇದ್ದೀವಿ ಇಡೀ ಭೂಮಂಡಲದಲ್ಲಿ ಜಾತ್ಯತೀತವಾಗಿ ಅಲ್ಲಿ ಎಲ್ಲ ಜಾತಿ ಧರ್ಮ ವರ್ಗದವರು ಕೂಡ ಆ ಮಾತೆಯನ್ನ ಪ್ರಾರ್ಥನೆಯನ್ನು ಮಾಡ್ತಾ ಆದ್ದರಿಂದ ಬಂಧುಗಳೇ ನಾವೆಲ್ಲರೂ ಸಹ ಆ ಮಾತೆಯ ಮಕ್ಕಳಾಗಿ ಒಂದು ಒಳ್ಳೆಯ ವಾತಾವರಣದಲ್ಲಿ ಬದುಕನ್ನು ಕಾಣೋಣ ಆ ಮಾತೆಯನ್ನು ಬರೀ ಕೇವಲ ಹತ್ತು ದಿನಗಳು ಮಾತ್ರ ಪ್ರಾರ್ಥನೆಯನ್ನು ಮಾಡದೆ ಪ್ರತಿನಿತ್ಯ ಆ ಮಾತೆಯನ್ನು ಪ್ರಾರ್ಥನೆಯನ್ನು ಮಾಡ್ತಾ ಏನು ಪಾಪಕರ್ಮಗಳನ್ನು ಹೋಗಲಾಡಿಸುವಂಥ ಆಶೀರ್ವಾದವನ್ನು ಆ ತಾಯಿ ನಮ್ಮೆಲ್ಲರಿಗೂ ಮಾಡಲಿ ಅಂತಕ್ಕಂಥ ಕೆಲಸವನ್ನು ನಾವು ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ನಾನು ಯಾವಾಗಲೂ ಸಹ ಸಂತ ವೇಲಂಕಣಿ ಚಾಪನ್ನ ಯಾವುದೇ ವಿಚಾರಗಳಿರ್ಬೋದು ಅವರು ಮಾಡ್ತಕ್ಕಂಥ ಆ ಒಂದು ಸಂಘ ಸಂಸ್ಥೆ ಮಾಡ್ತಕ್ಕಂಥ ಒಳ್ಳೆಯ ಸಮಾಜ ಸೇವಾ ಕಾರ್ಯಕ್ರಮಗಳಿರ್ಬೋದು ಅವ್ರಿಗೂ ಸಹ ನಾನು ವಿನ್ನಲವಾಗಿ ಸಹಕಾರವನ್ನು ಕೊಡ್ತೇನೆ ನಿನ್ನೆ ತಾನೇ ನಮ್ಮೆಲ್ಲರ ನೆಚ್ಚಿನ ಶಾಸಕರು ಬಿಡಿ ಅಧ್ಯಕ್ಷರಾದಂಥ ನಮ್ಮ ಜನಪ್ರಿಯ ಶಾಸಕರಾದಂಥ ಹ್ಯಾರಿಸಣನ್ ಅವರು ಮೊದಲ ದಿನದ ಧ್ವಜಾರೋಹಣವನ್ನು ಮಾಡಿ ಆ ತಾಯಿಯ ಜನ್ಮದಿನೋತ್ಸವದ ಶುಭಾಶಯಗಳನ್ನು ನಿಮ್ಮೆಲ್ಲರಿಗೂ ಕೋರಿ ಹೋಗಿದ್ದಾರೆ ಅದರಿಂದ ನಾವೆಲ್ಲರೂ ಕೂಡ ಇಡೀ ಶಾಂತಿನಗರ ವಿಧಾನಸಭಾ ಕ್ಷೇತ್ರ ನೆಮ್ಮದಿಯಿಂದ ಶಾಂತಿಯಿಂದ ಸಬಾಳ್ವೆಯಿಂದ ಜೀವನವನ್ನು ಸಾಧಿಸ್ಕೋಸ್ಕರ ಪ್ರಾರ್ಥಿಸೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ ಮರಿಯೇ ವಾಳ್ಗೆ ಮರಿಯೇ ವಾಳ್ಗೆ ಮರಿಯೇ ವಾಳ್ಗೆ வசூலிக்கப்பட்டே பலவீனத்தின் வடிவையே ஏழைகளில் சென்றதே மனத்துறையோர் நூலில் ஆறுதலே நோயற்றவர்களின் ஒழுங்கவே பாவிகளின் பஞ்சமே என் நீின் நம்பிக்கையே எல்லையற்ற அந்த செய்யும் நிறைவணித்து நீ தாயாகையால் என் இரக்கம் கொண்டு அரைத்தின் <laughs> <laughs>

பெண்கொண்டு ஆசை பெற்றது திருவயிரின் தனியார் சகோதர சகோதரிகளை இப்பொழுது நம்முடைய மதிப்புக்குவ மரியாதைக்குரிய மாண்பும்கு சோமியா சிவகுமார் அவர்கள் பொறியேற்றி வைப்பார் பொறியேற்றி வைப்பதற்கு முன்பு நாங்கள் எல்லோரும் ஆலயத்திற்கு நம்பிக்கையோடு வந்திருக்கிறீர்கள் எங்கள் எல்லோரும் ஒவ்வொரு நிமிடம் மௌனமாக உங்களுடைய தனிப்பட்ட கருத்துக்களுக்காக வேண்டிக் நன்றி

Говорите, мужики, я ிய தாயே பாவிகங்களே அரவனை பாயே பாகங்கள் அனுகா புண்ணிய தாயேன் பாவிக எங்களே அரவனை பாயேன் ஆதரவில்ல அனைவருக்கும் ஈ அருள்மறி தாயே பாயே முகையூர் மாதா தாயே முகுலகவேந்தலை என்றவணியே மணிமொழி தரித்த மன்னவன் தாயே மாதா எங்களி மாதாயங்களே காத்தருள்வாயே முகையூர் மாதா மகிமயத்தாயே உலக வேந்தனை இன்றவழி hey